ತುಂಬ ಥಂಡಿ ಎಷ್ಟು ಎಲ್ಲಿ ಜುಲೈಯಿಂದ ಸ್ಟಾರ್ಟ್ ಆಗ್ತದೆ ನಿಮಗೆ. ಜುಲೈಯಿಂದ ಹೆಚ್ಚು ಜೋರು ಮಳೆ ಬರ್ತದೆ. ಸೊ ಎಲ್ಲ ತೇವಾಂಶ ನಿಮಗೆ ಮೇ ಜೂನಲ್ಲೆಲ್ಲ ಆಗಿದ್ದು ತೇವಾಂಶ ಇನ್ನೂ ಜಾಸ್ತಿ ಆಗಿ, ಸೊ ವೆಟ್ ಎಂಟೈರ್ ಪೂರ್ತಿ ಪ್ಲಾಟಿಗೆ ಪ್ಲಾಟೇ ವೆಟ್ಟಿದ್ದಾಗ, ಸೊ ಭೂಮಿ ಸ್ವಲ್ಪ ಉಳಿ ಇತ್ತು ಅಂತ ಹೇಳಿದ್ರೆ ಈ ಶಿಲೀಂಧ್ರಗಳು ಜಾಸ್ತಿ ಆಗ್ತದೆ. ಈ ಫೈಟೋಪ್ಥರ ಆರ್ಗನಿಸಮ್ಸ್ ಜಾಸ್ತಿ ಆಗಿ ಆರ್ಗನಿಸಮ್ಸ್ ನಿಮ್ಗೆ ಕಾಯಿ ಕೊಳೆ ಬರೋ ಚಾನ್ಸಸ್ ಇರುತ್ತೆ, ಬೇರ್ ಕೊಳೆ ಬರ್ತದೆ. ನಿಮಗೆ ಕಾಳು ಮೆಣಸಲ್ಲಿ ವಿಲ್ಟ್ ಬೇಗ ಬರಲಿಕ್ಕೆ ಈ ತೇವಾಂಶ ಜಾಸ್ತಿ ಆಗದೆ. ನಿಮಗೆ ನೋಡ್ರಿ ಅಲ್ಲಿ ಅಪ್ಪಿದೆ, ಈಗ ಇದು ಸ್ಲೋಪ್ ಹಿಂಗಿರೋದ್ರಿಂದ ಇಲ್ಲಿ ಅಕ್ಯುಮುಲೇಟ್ ಆಗುತ್ತೆ ವಾಟ್ರು. ಸೊ ಯಾವಾಗ ಥಂಡಿ ಜಾಸ್ತಿ ಕೆಳಗಡೆ ಥಂಡಿ ಆಗ್ತದೆ, ಸೊ ಕಾಳು ಮೆಣಸಿಗೆ ಬೇಗ ರೋಗ ಬರಲಿಕ್ಕೆ ಅದೇ ಕಾರಣ. ನಿಮಗೆಲ್ಲ ಬಳ್ಳಿಗಳು ಹೋಗಿರೋ ಕಾರಣನೇ ಸೊ ತೇವಾಂಶ.
ಒಂದೇ ವರ್ಷಕ್ಕೆಲ್ಲ ಹೋಗ್ಬಿಡ್ತು, ಚೆನ್ನಾಗಿತ್ತು.
ಅದರಲ್ಲೂ ನಿಮ್ಮದು ಇದು ಬ್ಲ್ಯಾಕ್ ಕಾಟನ್ ಸಾಯಿಲು, ಕಪ್ಪು ಭೂಮಿ.
ಕಪ್ಪು ಭೂಮಿ
ಸೊ ನೀರನ್ನ ಹೋಲ್ಡಿಂಗ್ ಮಾಡೋ ಕೆಪಾಸಿಟಿ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಇದ್ರಲ್ಲಿ ಬಾಳೆಲ್ಲೂ ನೋಡಿ, ಬಾಳೆಲ್ಲೂ ಅಷ್ಟೇ ನಿಮಗೆಲ್ಲ ಸಿಗಟೋಕ ಸಿಕ್ಕಾಪಟ್ಟೆ ಆಗಿದೆ.
ರೆಡ್ ಸಾಯಿಲ್ ಆದ್ರೆ ಅಷ್ಟಿರಲ್ಲ.
ಯಾಕೆ ಅಂದರೆ ಥಂಡಿ. ಸೊ ಭಾಳ ದಿನ ಥಂಡಿ ಉಳಿಯೋದ್ರಿಂದ ಈ ಆರ್ಗನಿಸಮ್ಸು ಜಾಸ್ತಿ ಆಗಿದೆ. ಸೊ ಆದಷ್ಟು ನಿಮಗೆ ಬಸಿ ಕಾಲುವೆಗಳನ್ನ ಇಳಿಜಾರಿಗೆ ಅಡ್ಲಾಗಿ ಕೊಡ್ತಕ್ಕಂಥದ್ದು. ಸೊ ಹಿಂಗೆ ನಿಮಗೆ ಏಕು ಹಿಂಗೆ ಇಳುಪಿದೆ ಅಂದರೆ, ಇಳಿಜಾರಿದೆ ಅಂದರೆ ನೀವು ಎರಡು ಸಾಲಿಗೊಂದು ಅಡ್ಡಖಾನೆಗಳನ್ನ ತಗೊಳ್ಬೇಕು. ನಿಮ್ಗೆ ಹಿಂಗೆ ಈಗ ನೋಡಿ, ನೀವು ಏಕು ತೊಗೊಂಡಿರೋದ್ರಿಂದ ಈ ಬಸಿ ಮಣ್ಣು ತೊಳೆದೋಗುತ್ತೆ ಒಂದು.
ಸೊ ನಮ್ಮಲ್ಲೆಲ್ಲ
ಸೊ ಸೀಪೇಜ್ ಔಟ್ ಆಗಲ್ಲ ನಿಮಗೆ. ಸೊ ಎರಡು ಸಾಲಿಗೊಂದು ನೀವು ಹಿಂಗೆ ಕಪ್ಪು ತಗೊಳ್ಳೋದ್ರಿಂದ ಸೊ ಅಲ್ಲಿ ಬಿದ್ದಂಥ ನೀರು ಅಲ್ಲಿಗೆ ಸ್ಟಾಪ್ ಆಗಿ, ಮತ್ತೆ ಇಲ್ಲಿ ಬಿದ್ದಂಥ ನೀರು ಇಲ್ಲಿ ಕಪ್ಪು ಹೊಡೆದ್ರೆ ಎರಡು ಸಾಲಿಗೊಂದು ನೀವು ಇಲ್ಲಿ ಕಟ್ ಆಫ್ ಆಗ್ತಾ ಹೋಗುತ್ತೆ.
ಕಟ್ ಆಫ್ ಆಗ್ತಾ ಹೋಗ್ತಾರೆ.
ಸೊ ಸೀಪೇಜ್ ಈ ಥರ ಉಳಿಯೋದಿಲ್ಲ. ಸೊ ಈ ಕಡೆ ಒಂದು ಇದು ತಗೊಳ್ಳಿ, ಇದು ಸೀಪೇಜ್ ಹೇಗೆ ಈ ಖಾನೆ ಇಲ್ಲ ಅಂದ್ರೆ ಈಗ ಸೀಪೇಜ್ ಇದರಲ್ಲೇ ಉಳ್ಕೊಳ್ಳುತ್ತೆ ಮೇಲಿಂದ ಕೆಳಗಿನವರೆಗೂ.
ನಮ್ಮಲ್ಲೆಲ್ಲ ನಮ್ಮಲ್ಲಿ ಈ ತರ ಏನಕ್ಕೆ ಮಾಡ್ಕೊಂಡ್ವಿ ನಾವೆಲ್ಲ ಅಂದ್ರೆ ಏಕ ಒಂದ್ ಸಲ ಹೋಗ್ಬಿಡುತ್ತಲ್ಲ ಅನ್ನೋ ಉದ್ದೇಶಕ್ಕೆ ನಾವೆಲ್ಲ ಹಿಂಗ್ ಮಾಡ್ಕೊಂಡ್ವಿ.
ಹಾಂ ಹೌದು.
ಸೊ ನಾವು ಒಂದೇನೋ ಅನುಕೂಲ ಮಾಡ್ಕೊಳಕ್ ಹೋದ್ರೆ ಇನ್ನೊಂದೇನೋ ಡಿಸ್ಅಡ್ವಾಂಟೇಜ್ ಆಗತ್ತೆ ಅಂತಲ್ಲ.
ಇನ್ನೊಂದು ಅದೇ ಟ್ಯಾಕ್ಟ್ರಿ ಅವಾಯ್ಡ್ ಮಾಡ್ಬೇಕು, ವೆರಿ ಇಂಪಾರ್ಟೆಂಟು.
ಇಲ್ಲ, ಟ್ರ್ಯಾಕ್ಟರ್ ಒಂದು 5 ವರ್ಷ ಆಯ್ತು ಓಡಿಸ್ತಲ್ಲ ನಾವು, ಎಲ್ಲ ಬ್ರಷ್ ಕಟ್ರಲ್ಲೇ
ಒಳ್ಳೇದು. ನೀವು ಟ್ಯಾಕ್ಟ್ರಿ ಹೊಡೆಯೋದ್ರಿಂದ ಮಣ್ಣು ಕೂರ್ತಾ ಹೋಗುತ್ತೆ.
ಮಣ್ಣು ಗಟ್ಟಿ
ಮಣ್ಣು ಕಾಂಪ್ಯಾಕ್ಟ್ ಆಗಿ ಮಣ್ಣಿನ ಕಣರಚನೆ ಎಲ್ಲ ಹಿಂಗಿರ್ಬೇಕು, ಗಾಳಿ ನೀರು ಬೆಳಕು ಹೀಗಿರ್ಬೇಕು. ಸೊ ನೀವು ಹೆಚ್ಚು ಟ್ಯಾಕ್ಟ್ರಿ ಹೊಡೆಯೋದ್ರಿಂದ ಕೂರ್ತಾ ಹೋಗ್ತದೆ ಮಣ್ಣು. ಯಾವಾಗ ಮಣ್ಣಿನ ಕಣರಚನೆ ಎಲ್ಲ, ಮಣ್ಣಿನ ರಂಧ್ರಗಳೆಲ್ಲ ಬ್ಲಾಕ್ ಆಗ್ತಾ ಹೋಗುತ್ತೆ, ಕಾಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ, ಬೇರುಗಳು ಎಸ್ಟಾಬ್ಲಿಷ್ಮೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ, ಬೇರುಗಳ ಸಂಖ್ಯೆನೇ ಕಮ್ಮಿ ಆಗ್ತದೆ. ಸೊ ಬೇರುಗಳು ಬಿಟ್ಕೊಳಕ್ಕಾಗೋದಿಲ್ಲ. ಅವಾಗ ಏನಾಗ್ತದೆ, ಬೇರುಗಳು ಯಾವಾಗ ಬಿಟ್ಕೊಳಕ್ಕಾಗೋದಿಲ್ಲ, ಈ ಮೇಲ್ ಬೇರ್ ಬರ್ತದೆ.
ನೀರು ಬೀಳ್ತಾ
ಇಲ್ಲಿ ನೋಡಿ, ಇವೆಲ್ಲ ಮೇಲ್ ಬೇರಾಗೋ ಉದ್ದೇಶ ಏನಂತ ಹೇಳಿದ್ರೆ ಕೆಳಗಡೆ ಏರಿಯೇಷನ್ ಇಲ್ಲ, ಗಾಳಿ ಆಡ್ತಾ ಇಲ್ಲ ಅನ್ನೋದು.
ಹೋಗಿ ಜಾಗ ಸಿಗ್ತಾ ಇಲ್ಲ.
ನಿಮಗೆ ಗಾಳಿ ಚೆನ್ನಾಗಿ ಆಡಬೇಕು ಅಂತ ಹೇಳಿದ್ರೆ ಎರಡು ಸಾಲಿಗೊಂದು ಬಸಿ ಕಾಲುವೆ ಮಸ್ಟ್ ಅಂಡ್ should. ನಿಮಗೆ ಬಸಿ ಕಾಲುವೆಗೆ ಇಂಪಾರ್ಟೆನ್ಸ್ ಕೊಡಲೇಬೇಕು. ಸೊ ನಿಮ್ದೆಲ್ಲ ಗಿಡಗಳಲ್ಲೂ ನೋಡಿ ಮೇಲ್ಬೇರೆ ಇರ್ತದೆ. ಸೊ ಅಲ್ಲಿ ನೋಡಿ, ಸೊ ಎಲ್ಲ ಗಿಡದಲ್ಲೂ ನಿಮಗೆ ಮೇಲ್ಬೇರೆ ಇದೆ. ಸೊ ಮೇಲ್ಬೇರೆ ನೀವು ಬಸಿ ಕಾಲುವೆ ಹೊಡೆದಿರ್ತಕ್ಕಂಥ ತೋಟದಲ್ಲಿ ನೀವು ನೋಡಿ ಮೇಲ್ಬೇರೆ ಇರಲ್ಲ.
ನೀವು ಅದನ್ನ ನೋಡ್ಕೊಂಡು ಬನ್ನಿ. ನೀವೆಲ್ಲರೂ ಬಸಿ ಕಾಲುವೆ 2 ಅಡಿ ಆಳ ಕಂಪಲ್ಸರಿ ಇದೆ ಸುಮಾರು ವರ್ಷದಿಂದ ಅಂತ ಹೇಳಿದ್ರೆ ಅಂಥ ಖಾನೆಗಳಲ್ಲಿ ಅಂಥ ತೋಟಗಳಲ್ಲಿ ನಿಮಗೆ ಮೇಲ್ ಬೇರೆ ಇರೋದಿಲ್ಲ. ಸೊ ಈಗ ನಿಮ್ಗೆ ದೊಡ್ಡ ಗಿಡ ದೊಡ್ಡ ಬೆಳವಣಿಗೆ ಆದಂಗೆ ಆದಂಗೆ ಸೊ ಬೇರುಗಳು ಎಷ್ಟು ಜಾಸ್ತಿ ಆಗ್ತಾ ಹೋಗ್ಬೇಕು. ಸೊ ನೀವು ಇಷ್ಟು ತಂಡಿ ಇಟ್ಕೊಂಡು ನೀವು ಬಸಿ ಕಾಲುವೆಗಳಿಲ್ಲ ಅಂತ ಹೇಳಿದ್ರೆ ನಿಮಗೆ ಬೇರುಗಳು ಬೆಳವಣಿಗೆ ಆಗೋದಿಲ್ಲ, ಗಿಡಗಳು ಹಿಂಗೆ ಕುರ್ಚಲಿರ್ತವೆ, ಗರಿಗಳು ಬಿಚ್ಕೊಳ್ಳೋದಿಲ್ಲ. ಸೊ
ಈಗ ನಮ್ದು ಬೇರೆ ಗರಿಯಲ್ಲಿ ಹತ್ರ ಇರೋದು ಅದೇ ಸಮಸ್ಯೆ.
ಇಲ್ಲಿ ನೋಡಿ, ಈಗ ಈ ಗಿಡ ನೋಡಿ ಇದು. ಸೊ ಒಂಥರ ಛತ್ರಿ ತರ ಇದೆ, ಮೇಲ್ಗಡೆ ಹೋಗಿ ಆಕಾಶ ನೋಡ್ತಾ ಇದೆ, ಎಲ್ಲ ಗರಿಗಳು ಬಿಚ್ಕೊಳ್ತಾ ಇಲ್ಲ ಚೆನ್ನಾಗಿ, ಕೆನೋಪಿ ಲೆವೆಲ್ ಎಲ್ಲ ಚೆನ್ನಾಗಿ ಬಿಚ್ಕೊಂಡಿಲ್ಲ.
ಚೆನ್ನಾಗಿದೆ, ಇವೆಲ್ಲ ಅದೇ ಥರ ಇದೆಯಲ್ಲ, ಇದ್ರ ಪಕ್ಕದ ಒಂದು ಅದೊಂದು ಚೆನ್ನಾಗಿದೆ.
ಹೌದು
ಸೊ ಇದೆಲ್ಲ ಹಿಂಗೆ ಹೋಗ್ತಾ ಇದೆ ಅಂತೀರಾ?
ಹೌದು ನೋಡಿ, ಆ ಗಿಡ ನೋಡಿ, ಹಾಳೆನು ದೊಡ್ಡಕ್ ಬರ್ಬೇಕಿತ್ತು, ಬರ್ತಾ ಇಲ್ಲ.
ಹಾಂ ಹಾಂ ಹೌದು.
ಸೊ ಈ ಹಾಳೆ ಏನಿದೆ ದೊಡ್ಡದು, ಎಷ್ಟು ದೊಡ್ಡದು ಬರ್ತದೋ ಅಷ್ಟು ಗಿಡ ಹೆಲ್ತಿ ಆಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ
ನಿಮ್ಗೆ ಸುಮಾರು ಗಿಡಗಳಲ್ಲಿ ಥಿಕ್ನೆಸ್ ಜಾಸ್ತಿ ಇದೆ, ಹಸಿರು ಭಾಗ ಜಾಸ್ತಿ ಇದೆ, ಬಟ್ ಎಲೆ ಬೆಳವಣಿಗೆ ಜಾಸ್ತಿ ಇಲ್ಲ, ದೊಡ್ಡದಾಗಿಲ್ಲ.
ಸಮಸ್ಯೆ ಅದೇ.
ಒಂದು ಗಾಳಿ ಸಿಗ್ತಾ ಇಲ್ಲ, ಎರಡನೇದು ನೀವು ಫಾಸ್ಫರಸ್ ರಿಚ್ ಕೊಡ್ತಾ ಇದ್ದೀರಿ ಅಂತ ನನ್ನ ಭಾವನೆ. ಸೊ ಫಾಸ್ಫರಸ್ ಅಂಶ ನೀವು ಜಾಸ್ತಿ ಮಾಡ್ತಾ ಇದ್ದೀರಿ, ಪೋಷಕಾಂಶ ಗೊಬ್ಬರ ಕೊಡೋದ್ರಲ್ಲಿ ವ್ಯತ್ಯಾಸ ಮಾಡ್ತಾ ಇದ್ದೀರಿ, ಜಿಂಕ್ ಬೋರಾನ್ ಬಳಕೆ ಮಾಡ್ತಾ ಇಲ್ವಾ ಅಂತ.
ಜಿಂಕು ಬೋರಾನು 2 ವರ್ಷದ ಹಿಂದೆ ಹಾಕಿದ್ದೆ, ಹೋದ ವರ್ಷ ಹಾಕಿಲ್ಲ, ಮತ್ತೆ ಈ ವರ್ಷ ಹಾಕಿದ್ದೀನಿ. ಈ ವರ್ಷ ಅರೇಕಾ ಸ್ಪೆಷಲ್ ಬರುತ್ತಲ್ಲ, ಸೊ ಅರೇಕಾ ಸ್ಪೆಷಲ್ ಹಾಕಿದ್ದೀನಿ ಈ ವರ್ಷ.
ಹಾ ಹಾಕಿದ್ದೀರಾ?
ಹಾಂ, ಒಂದು ಗಿಡಕ್ಕೆ 50 ಗ್ರಾಮ್ ಕೊಟ್ಟಿದ್ದೀನಿ.
ಎಷ್ಟು ಗ್ರಾಮ್ ಕೊಟ್ಟಿದ್ರು ಒಂದ್ ಗಿಡಕ್ಕೆ? ಹಾ
ಈಗ ಮತ್ತೆ ಅಕ್ಟೋಬರ್ಗೆ 50 ಗ್ರಾಮ್ ಕೊಡೋಣ ಅನ್ಕೊಂಡಿದ್ದೀನಿ.
ಹಾ ಸಾಕಾಗೋದಿಲ್ಲ.
ಸಾಕಾಗಲ್ಲ, 100 ಗ್ರಾಮ್ ಕೊಟ್ಬಿಡಲ್ಲ.
ಹಾ ಸೊ ಈ ಗಿಡದ ಪೋಷಕಾಂಶಗಳು ನಿಮ್ಗೆ ನ್ಯೂನತೆ ನೋಡಿದ್ರೆ ನಿಮಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊರತೆ ಸಾಕಷ್ಟು ಕಾಣ್ತದೆ.
ಹಾಂ ಹಾಂ,
ಬೇಕಾದ್ರೆ ಒಂದು ಮಣ್ಣು ಪರೀಕ್ಷೆ ತಗೊಳ್ಳಿ ಈ ಬೇಸಿಗೆಯಲ್ಲಿ.
ಅದೇ ಬೇಸಿಗೆಯಲ್ಲಿ ಮಣ್ಣು ಪರೀಕ್ಷೆ ಮಾಡಿಸಿ
ಮಣ್ಣು ಪರೀಕ್ಷೆ ತಗೊಂಡು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನೀವು ಎಷ್ಟು ಜಿಂಕ್ ಬೇಕಾಗ್ತದೆ, ಎಷ್ಟು ಬೋರಾನ್ ಬೇಕಾಗ್ತದೆ, ಎಷ್ಟು ಮ್ಯಾಗ್ನೀಷಿಯಮ್ ಅಥವಾ ಸಲ್ಫರ್ ಡಿಫಿಷಿಯನ್ಸಿ ಏನಾರ ಇದೆಯಾ ನೋಡ್ಕೊಂಡು ಸೊ ಅದನ್ನ ಪೂರಕವಾಗಿ ಕೊಡಕ್ ಬರ್ತದೆ. ಅದರಲ್ಲೂ ಎಸ್ಪೆಷಲಿ ನನಗೆ ಇಲ್ಲಿ ಜಿಂಕ್ ಕೊರತೆ ಸಾಕಷ್ಟು ಕಾಣ್ತದೆ.
ಜಿಂಕಿಂದ.
ಹಾ ಮತ್ತೆ ಎಲ್ಲ ಸೆಲ್ ವಾಲ್ಗಳು ಒಂದಕ್ಕೊಂದು ಹತ್ಕೊಂಡಿರೋದು ನೋಡಿದ್ರೆ ಅದು ಕೂಡ ನನಗೆ ನೈಟ್ರೋಜನ್ ಡಿಫಿಷಿಯನ್ಸಿ ಜಾಸ್ತಿ ಕಾಣ್ತದೆ. ಈಗ ನಿಮ್ಗೆ ಬಾಳೆಲಿ ಗೊತ್ತಾಗ್ತದೆ. ಬಾಳೆಲಿ ಈಗ ನೋಡಿ, ಈ ನಿಮ್ದು ಬಾಳೆಗೆ ಒಂದಕ್ಕೊಂದು ಗರಿ ಹತ್ಕೊಳ್ತಾ ಇದೆ ಅಂದ್ರೆ ಇಲ್ಲಿ ಇದ್ರಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿ.
ಹ್ಞೂ ಹ್ಞೂ
ಈ ಗರಿ ಒಂದಕ್ಕೊಂದು ಬಡ್ಡೆಲೆ ಗರಿಗಳು ಓಪನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಒಂದಕ್ಕೊಂದು ಗರಿ ಡಿಫ್ರೆನ್ಸ್ ಇರ್ಬೇಕು ಹೀಗೆ.
ಹಾಂ ಹಾಂ ಹೌದು.
ಸೊ ಒಂದಕ್ಕೊಂದು ಹತ್ತತ್ರ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಎಸ್ಪೆಷಲಿ ಸಾರಜನಕ ಕೊರತೆ ಅಂತ ಹೇಳಿ. ಸೊ ಇದು ಹೆಚ್ಚಿನ ಸಾರಜನಕ ಕೊರತೆ ಆ ಗಿಡದಲ್ಲೂ ಜಾಸ್ತಿ ಕಾಣ್ತದೆ ನೋಡಿ.
ಹ್ಞೂ
ಇನ್ನೊಂದು ಈ ಕರೆ ನೋಡಿ ಉದ್ದ ಬರ್ತಾ ಇಲ್ಲ. ಕಾಳುಮೆಣಸು ನಿಮ್ಮಲ್ಲಿದೆ, ಕಾಳುಮೆಣಸು ಸಣ್ಣದಾಗಿದೆ.
ಹಾಂ,
ಮತ್ತೆ ಇದರಲ್ಲಿ ಬಟನ್ಸ್ ಒಂದು ಸಣ್ಣ ಒಂದು ದೊಡ್ಡ, ಒಂದು ಸಣ್ಣ ದೊಡ್ಡ. ಇದು ಬೇಕಾದ್ರೆ ಜೂಮ್ ಹಾಕಿ ಹತ್ರದಿಂದ ನೋಡಿ.
ಹೌದು, ನಾನು ಗೊನೆ ಕುಯ್ಬೇಕಾದ್ರೆ ಒಂದ್ ಅರ್ಧ ದಪ್ಪ ಇದ್ರೆ ಕೊನೆ ತುದಿಲ್ ಸಣ್ಣ ಇರುತ್ತೆ.
ಹಾ ಹಾ ನೋಡಿ ನೋಡಿ ಇದರಲ್ಲಿ ಕಾಣ್ತದೆ ಸಣ್ಣ ದೊಡ್ಡ, ಅದರಲ್ಲೂ ಸಣ್ಣಕ್ಕೆ ಬಂದಿದೆ ಕರೆ.
ಹಾಂ,
ಇಲ್ಲಿ ನೋಡಿ ಡ್ರಾಪಿಂಗ್ ಎಷ್ಟಾಗಿದೆ ಅಂತ.
ಹೌದು. ಸೊ ಇಲ್ಲಿ ಹಿಂಗಿದ್ಯಾ?
ಈ ಹಾ
ಮನೆ ಹತ್ರ, ನಮ್ಮ ಮನೆ ಹತ್ರ ಒಂದೇ ಒಂದು ಇದೆ, ಒಂದೇ ಒಂದು ಬಳ್ಳಿ ಇದೆ, ಅದು ತೆಂಗಿನ ಮರ ಕಪ್ಸಿದ್ದೀನಿ, ಅದು ಬಹಳ ಚೆನ್ನಾಗಿದೆ.
ಹಾ ಇದು ಇದು ನ್ಯೂಟ್ರಿಯೆಂಟ್ ಡಿಸಾರ್ಡರ್. ಇದು ಪೋಷಕಾಂಶಗಳ ಕೊರತೆಯಿಂದ ನಿಮಗೆ ಬಟನ್ ಸೆಟ್ಟಿಂಗ್ ಚೆನ್ನಾಗಿ ಆಗಿಲ್ಲ.
ಹಾಂ,
ಇದು ಕರೆ ಉದ್ದ ಬರ್ಬೇಕಿತ್ತು, ಬಂದಿಲ್ಲ. ಇದೇನು ನಿಮ್ಗೆ ಪಣಿಯೂರ್ 1 ಇರಬೇಕು,
ಗೊತ್ತಿಲ್ಲ ಸರ್ ಯಾವುದು.
ಪಣಿಯೂರ್ 1 ಇದು.
ಹಾಂ ಹಾಂ,
ಬಟ್ ಕರೆ ಉದ್ದ ಇಲ್ಲ, ಇನ್ನು ಉದ್ದ ಬರ್ತದೆ.
ಉದ್ದ ಇಲ್ಲ. ಹಾಂ,
ಮೇಲೆ ಸರ್, ಮೇಲೆ.
ಸ್ವಲ್ಪ ನೀವು ಈ ಸಮಯದಲ್ಲಿ ಈಗ ನೋಡಿ, ಈಗ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಸೊ ಮಳೆ ಎಲ್ಲ ಕಮ್ಮಿ ಆಗ್ತದಲ್ಲ, ಈ ಟೈಮಲ್ಲಿ ಒಂದು ಸಾರಿ ನೀವು ಬುಡಕ್ಕೆ ಪ್ರೊಟೆಕ್ಷನ್ ಮಾಡಬೇಕು. ಏನಂದ್ರೆ ನಿಮ್ಗೆ ಈ ಥಂಡಿಲಿ ತುಂಬಾ ಈಗ 2-3 ತಿಂಗಳು ಥಂಡಿಲೇ ಇರುವಾಗ ಸ್ವಲ್ಪ ನೀವು COCನ ಡ್ರಿಂಚ್ ಮಾಡೋದ್ರಿಂದ ಸ್ವಲ್ಪ ಅಲ್ಲಿರ್ತಕ್ಕಂಥ ರೋಗಾಣುಗಳು ಸ್ವಲ್ಪ ಸಪ್ರೆಸ್ ಮಾಡ್ದಂಗೆ ಆಗುತ್ತೆ. ಸೊ ಈ ನೀವು ಬೇಸಿಗೆಯಲ್ಲಿ ಅಥವಾ ನೀವು ಜನವರಿ ಫೆಬ್ರವರಿಲಿ ಗಿಡ ಹಣ್ಣಾಗೋದು, ಬೇರೆ ಕೊಳೆ ಬರೋದು ಅದೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಈಗ ಒಂದು ಡ್ರಿಂಚಿಂಗ್ ಮಾಡ್ಕೊಳ್ಬೇಕು ನೀವು.
ಓ, ಏನಂದರೆ ಸ್ವಲ್ಪ ಮಣ್ಣು ಪರೀಕ್ಷೆ ಮಾಡಿದ್ರೆ ಏನು ಇಲ್ಲ ಮಣ್ಣು.
ಅದೊಂದು ಮಾಡ್ಕೊಳ್ಳಿ ಬೇಸಿಗೆಯಲ್ಲಿ. ಇಲ್ಲ ಅಂದ್ರೆ ನಿಮ್ಗೀಗ ನನ್ನ ಅಬ್ಸರ್ವೇಷನ್, ಈಗ ನೀವು ಗೊಬ್ಬರ ಕೊಡ್ಬೇಕಲ್ಲ,
ಹಾಂ ಹಾಂ, ಈಗ ಕೊಡುವ ಅಕ್ಟೋಬರಲ್ಲಿ.
ಅದನ್ನ ನಾನು ಬರ್ಕೊಡ್ತೀನಿ ನಿಮ್ಗೆ ಏನ್ ಕೊಡ್ಬೋದು ಅಂತ. ಇಂಡಿವಿಜುವಲ್ ಸಪ್ರೇಟ್ ಜಿಂಕು, ಸಪ್ರೇಟ್ ಬೋರಾನ್ ಬರಿತೀನಿ ಈ ತೋಟಕ್ಕೆ.
ಓಕೆ,
ನೀವು ಮಿಕ್ಸರ್ ಬೇಡ.
ಸರ್
ಹಾ, ಸಪ್ರೇಟ್ ಜಿಂಕ್, ಸಪ್ರೇಟ್ ಬೋರಾನು, ಮತ್ತೆ urea, super, potash individual. So ಅದನ್ನ ಬರ್ಕೊಡ್ತೀನಿ, ನೀಟಾಗಿ ಅದನ್ನೇ ಮಾಡಿ.
ಸರಿ,
ಸೊ ಇನ್ನೊಂದು ಮಣ್ಣು ಪರೀಕ್ಷೆ ತಗೊಂಡಾದ್ಮೇಲೆ ಅದ್ರ ಬೇಸ್ಡ್ ಆನ್ ನಾವು ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್ ಆಯ್ತು, ನೆಕ್ಸ್ಟ್ ಫಾಲೋ.
ಮೇ ಜೂನಲ್ಲಿ ಅದನ್ನ ಅಪ್ಲಿಕೇಶನ್ ಮಾಡ್ತೀರಂತೆ. ಈಗ ಅಷ್ಟರೊಳಗೆ ಏನ್ ಮಾಡ್ಬೋದು ಅಂತ ನೋಡೋಣ. ಸೊ ನಿಮ್ಗೆ ಫಾಸ್ಫರಸ್ ಹೆಚ್ಚಿದೆ, ಸಾರಜನಕ ಕೊರತೆ ಕಾಣ್ತದೆ, ಜಿಂಕ್ ಬೋರಾನ್ ಕೊರತೆ ನನಗೆ ಸಾಕಷ್ಟು ಕಾಣ್ತಾ ಇದೆ.
ಅದೇ ತೆಂಗುಗಳು ಅದೇ ನೀವು ಹೇಳ್ದಂಗೆ. ಹಾಂ
ಸೊ ಇದು ಕಪ್ಪು ಹೊಡೆದ್ರೆ ನಿಮ್ಗೆ ತೋಟ ಚೇಂಜ್ ಆಗುತ್ತೆ.
ಹಾಂ,
pH ಎಷ್ಟಿದೆ ಗೊತ್ತಿದೆಯಾ ನಿಮ್ಗೆ?
ಇಲ್ಲ ಸರ್, ಚೆಕ್ ಮಾಡಿಸಿಲ್ಲ.
ಬೇಸಿಗೆಯಲ್ಲಿ ನನಗೆ ಕೊಡಿ, ಮಣ್ಣು ಕೊಡಿ.
ಹಾಂ
ನಮ್ಮಲ್ಲಾದ್ರೆ ಅಕ್ಯುರೇಟ್ ಆಗತ್ತೆ.
ಹಾಂ ಹಾಂ
ನಿಮಗೆ ಇಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಟೆಸ್ಟ್ ಮಾಡೋದಿಲ್ಲ.
ಹಾಂ.